ವೀಕ್ಷಕರೇ, 2023ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. 2025ಕ್ಕೆ ಅದನ್ನು ಕೆಳಗೆ ಎಳೆದು ಹಾಕುವ ಕೆಲಸವನ್ನು ಸ್ವಪಕ್ಷೀಯರೇ ಪ್ರಾರಂಭಿಸಿದ್ದಾರೆ. ಯಾಕೆಂದ್ರೆ ಈಗ ಮಾಜಿ ಸಚಿವ ರಾಜಣ್ಣ ಮಹದೇವಪುರದಲ್ಲಿ ಫೇಕ್ ವೋಟುಗಳು ಇತ್ತು, ಅದನ್ನು ಸರಿ ಮಾಡಬೇಕಿತ್ತು, ಆಗ ನಮ್ಮದೇ ಸರ್ಕಾರ ಇದ್ದದ್ದು ಎಂದು ಹೇಳಿಬಿಟ್ಟಿದ್ದಾರೆ ಮಾಧ್ಯಮದವರಿಗೆ. ರಾಹುಲ್ ಗಾಂಧಿಯವರು ಬೆಂಗಳೂರು ಸೆಂಟ್ರಲ್ನಲ್ಲಿ ನಕಲಿ ಓಟುಗಳು ಚಲಾವಣೆ ಆಗಿದೆ ಎಂದು ಹೇಳಿದ ನಂತರ ರಾಜಣ್ಣ, ಅದು ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಅದು ಅಧಿಕಾರಿಗಳು ಮೋಸ ಮಾಡಿದ್ದು, ಅದನ್ನು ಏನೋ ಮಾಡಿದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿಯ ಹೋರಾಟಕ್ಕೆ ಒದ ನೀಡಲು ಹೋಗಿದ್ದಾರೆ. ಆ ಕಾರಣಕ್ಕಾಗಿ ತಾವೇ ಸಿದ್ದರಾಮಯ್ಯ ಅವರಿಂದ ವಧೆ ತಿಂದಿದ್ದಾರೆ. ಅಂದರೆ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆಯನ್ನು ಪಡೆದುಕೊಂಡಿದ್ದಾರೆ. ಅಲ್ಲ, ಕಾಂಗ್ರೆಸ್ನ ಒಬ್ಬ ಸಚಿವರಿಂದ ಇಂತಹ ಮಾತು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಿರೀಕ್ಷಿಸಿರುತ್ತದ? ಇದು ಕಾಂಗ್ರೆಸ್ನ ಹೋರಾಟಕ್ಕೆ ಮಸಿ ಬಳೆಯಲು ನಡೆಸಿದ ಷಡ್ಯಂತ್ರದಂತೆ ಕಂಡು ಬರ್ತಾ ಇದೆ. ನಕಲಿ ಓಟುಗಳು ಆಗಿವೆಯೋ ಇಲ್ಲವೋ ಎನ್ನುವುದು ತನಿಖೆ ಮಾಡಲು ನಿರಾಕರಿಸುವ ಚುನಾವಣಾ ಆಯೋಗ ಒಂದು ಕಡೆ, ಕಾಂಗ್ರೆಸ್ನವರೇ ಅವರದೇ ಹೋರಾಟಕ್ಕೆ ಮಸಿ ಬಳಿಯಲು ನೋಡುತ್ತಿರುವುದು ಮತ್ತೊಂದು ಕಡೆ. ಶಿಸ್ತು ಅಂತ ಹೇಳ್ತಾರ, ಕೆಲವು ಶಿಸ್ತಿಲ್ಲದಂತೆ ವರ್ತಿಸುವವರ ವಿರುದ್ಧ ಕಾಂಗ್ರೆಸ್ ಕ್ರಮ ಕೈಗೊಳ್ಳಬೇಕಾಗಿತ್ತು. ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಾರ್ಟಿ ಸರಿಯಾದ ಕೆಲಸವನ್ನೇ ಮಾಡಿದ್ದಾರೆ. ಈ ರಾಜಣ್ಣ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತಾಡಲಿ, ಅವರ ಹೋರಾಟದ ವಿರುದ್ಧ ಮಾತಾಡಲಿ, ತಕರಾರಿಲ್ಲ. ಆದರೆ ಕಾಂಗ್ರೆಸ್ ಪಾರ್ಟಿಯವರಾಗಿ ಹಾಗೆ ಮಾತಾಡಬಹುದಾ? ಜನಸಾಮಾನ್ಯ ಕೂಡ ಕೇಳುವಂತ ಪ್ರಶ್ನೆಯಾಗಿದೆ. ಯಾವುದೊಂದು ಸಂಘಟನೆಗೂ ಯಾವುದೊಂದು ಪಾರ್ಟಿಗೂ ಒಂದು ಶಿಷ್ಟಾಚಾರ ಅಂತ ಇರ್ತದೆ. ಅದನ್ನು ಮೀರಿ ತನ್ನ ಪಕ್ಷದ, ತನ್ನ ಸಂಘಟನೆಯ ಗೌರವ ಹೋಗುವಂತೆ ನಡೆದುಕೊಳ್ಳುವುದಾದ್ರೆ ಅದಕ್ಕೆ ಸರಿಯಾದ ಕ್ರಮವನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಒಬ್ಬ ಸಚಿವನಾಗಿ ರಾಜಣ್ಣ ಅವರಿಗೆ ಗೊತ್ತಿಲ್ವಾ, ತಾನು ಹೈಕಮಾಂಡ್ ಅನ್ನ ಎದುರು ಹಾಕಿಕೊಳ್ತಿದ್ದೇನೆ, ಇದು ಸರಿಯಲ್ಲ. ಮಹದೇವಪುರ ಕೋಟೆಯಲ್ಲಿ ಅದೆಷ್ಟೋ ನಕಲಿ ಓಟುಗಳು ಇದ್ದು ಅದರ ಲೆಕ್ಕವನ್ನು ಅವರು ಹೇಳ್ತಾರೆ. ಆಗ ನಮ್ಮದೇ ಸರ್ಕಾರ ಇತ್ತು. ಇವೆಲ್ಲ ರಾಜಣ್ಣರಿಗೆ ಗೊತ್ತಿದ್ರೆ ಈ ನಕಲಿ ಓಟುಗಳನ್ನು ಯಾಕೆ ಕಿತ್ತು ಹಾಕಲು ಮುಂದೆ ಬರಲಿಲ್ಲ? ಈಗ ಯಾಕೆ ಅವರು ಅಧಿಕಾರಿಗಳ ತಲೆ ಮೇಲೆ ಈ ತಪ್ಪುಗಳನ್ನೆಲ್ಲ ಹಾಕುತ್ತಿದ್ದಾರೆ? ಅಂದರೆ ಸರ್ಕಾರವನ್ನು ಬೀಳಿಸುವ ಕುತಂತ್ರದ ಹಿಂದೆ ಇವರ ಕೈಯೂ ಇದೆಯಾ ಎನ್ನುವ ಸಂದೇಹ ಜನರಲ್ಲಿ ಮೂಡಿದ್ರೆ ಅದು ತಪ್ಪು ಅಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಇರಿಸು ಮುರುಸು ಸೃಷ್ಟಿಸಿದ ವಿದ್ಯಮಾನ ಇದು. ಹೈಕಮಾಂಡ್ ವಿರುದ್ಧ ಮಾತಾಡುವುದನ್ನು ಇನ್ನೂ ಮುಂದುವರಿಸಿದ್ರೆ ಪಕ್ಷದಿಂದಲೂ ಅವರು ಉಚ್ಚಾಟಿಸಲ್ಪಡ್ತಾರೆ, ಯಾರಿಗೂ ಸಂಶಯ ಬೇಡ. ಅದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ. ಅಂದ್ರೆ ರಾಹುಲ್ ಗಾಂಧಿ ಅವರಾಗಲಿ ಸಿದ್ದರಾಮಯ್ಯ ಅವರಾಗಲಿ ಶಿಸ್ತಿಗೆ ಹೆಚ್ಚು ಮುತುವರ್ಜಿ ವಹಿಸುವವರು. ಇನ್ನು 2 ತಿಂಗಳು 3 ತಿಂಗಳು ಕ್ರಾಂತಿ ಆಗುತ್ತೆ ಕರ್ನಾಟಕದಲ್ಲಿ, ಸೆಪ್ಟೆಂಬರ್ನಲ್ಲಂತೂ ಆಗೇ ಬಿಡುತ್ತೆ ಎಂದು ರಾಜಣ್ಣ ಹೇಳ್ತಾ ಬಂದಿದ್ರು. ಅಂದರೆ ಇದರರ್ಥ ಸಿದ್ದರಾಮಯ್ಯ ಅಧಿಕಾರ ಕಳ್ಕೊಳ್ತಾರೆ, ಮುಖ್ಯಮಂತ್ರಿ ಸ್ಥಾನ ಹೋಗ್ತದೆ ಎಂದಾಗಿತ್ತು ಅಥವಾ ಇನ್ನೇನು. ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟದ್ದು ನಿಮಗೆ ಗೊತ್ತು, ಅದಕ್ಕಾಗಿಯೇ ಜನಪ್ರಿಯವೂ ಆಯಿತು. ಕೆಲವು ಶಾಸಕರು, ಸಚಿವರು ಈ ಗ್ಯಾರಂಟಿ ಕೊಡುವುದರಿಂದ ನಮಗೆ ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, BR Patel, Belur ಗೋಪಾಲಕೃಷ್ಣರಂತವರು ಹೇಳ್ತಾ ಬಂದ್ರು. ಈಗ ಮಹಿಳೆಯರಿಗೆ ಹಣ ಬರುವುದಿಲ್ಲ, ಅದು ನಿಂತಿದೆ, ಸರಿಯಾಗಿ ಬರ್ತಾ ಇಲ್ಲ. ಕೆಲವು ಕಾಂಗ್ರೆಸ್ಸಿನ ಶಾಸಕರು, ಸಚಿವರಿಂದ ಮಹಿಳೆಯರಿಗೆ ಹಣ ಬರದೆ ಆಗಿದೆ ಎಂದು ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಸರ್ಕಾರದಿಂದ ಬರುವ 2000 ರೂಪಾಯಿಗೆ ಕಾಯುವಷ್ಟು ಮಹಿಳೆಯರು ಇದ್ದಾರೆ. ಅವರಿಗೆ ಮದ್ದಿಗೋ ಮಸಾಲೆಗೋ ಉಪಯುಕ್ತವಾಗ್ತಿತ್ತು. ಮಹಿಳೆಯರ ಹಣ ಹೀಗೆ ಆಗಲು ಕಾಂಗ್ರೆಸ್ನವರೇ ಕಾರಣ, ಬಿಜೆಪಿಯವರಲ್ಲ ಎಂದು ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಮಹಿಳೆಯರು ಒಂದು ವೇಳೆ ಕಾಂಗ್ರೆಸ್ ವಿರುದ್ಧ ಮುನಿಸಿಕೊಳ್ಳಲು ಇದು ಸಾಲಲ್ವಾ? ಮಹಿಳೆಯರು ಮುನಿದ್ರೆ ಇನ್ನೊಂದ್ಸಲ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ? ಖಂಡಿತ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಅವರಲ್ಲಿ ರಾಜಣ್ಣ ಅವರಿಗೆ ಅಸಮಾಧಾನ ಹಾಕಿದ್ದಾರೆ. ಕಾಂಗ್ರೆಸ್ಸಿನ ಸರ್ಕಾರದ ಕಾರ್ಯವೈಖರಿಯಲ್ಲಿ ಕಾಂಗ್ರೆಸ್ಸಿಗರಿಗೆ ಅಸಮಾಧಾನ ಹುಟ್ಟಿಕೊಂಡದ್ದು ಯಾಕೆ? ಒಮ್ಮೆ ಕಾಂಗ್ರೆಸ್ ಅನ್ನು ಅಧಿಕಾರದಿಂದ ಕೆಳಗಿಳಿಸಿ ಮಕಾಡೆ ಮಲಗಿಸಬೇಕು ಎನ್ನುವ ಷಡ್ಯಂತ್ರ ಇವೆಲ್ಲ ಎಂದು ಜನರು ಹೇಳತೊಡಗಿದ್ದಾರೆ. ನೋಡಿ, 2023ಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, 2025ಕ್ಕೆ ಅದನ್ನು ಬೀಳಿಸುವ ತಂತ್ರ ಶುರುವಾಗಿದೆ. ಎಲ್ರಿಗೂ ಮುಖ್ಯಮಂತ್ರಿ ಆಗಬೇಕಾಗಿದೆ. ಎಷ್ಟು ಕುರ್ಚಿಗಳಿವೆ ಇಲ್ಲಿ? ಮುಖ್ಯಮಂತ್ರಿಯ ಗಾದಿ ಒಂದೇ ಇರುವುದಲ್ವಾ? ಈಗ ಸಿದ್ದರಾಮಯ್ಯ ಇದ್ದಾರೆ, ಅದು ಖಾಲಿ ಇಲ್ಲ ಎಂದು ಅವರೇ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಕೂಡ ಅಂತ ಏನು ಸುಳಿವನ್ನು ಬಿಟ್ಟುಕೊಟ್ಟಿಲ್ಲ. ಮುಖ್ಯಮಂತ್ರಿ ಬದಲಾವಣೆ ಆಗುವ ವಿಚಾರಗಳು ಹೈಕಮಾಂಡ್ ಲೆವೆಲ್ನಲ್ಲಿ ಚರ್ಚೆ ಆಗಿಲ್ಲ. ಹೀಗಿರುವಾಗ ಅವರನ್ನು ಕಿತ್ತು ಹಾಕಬೇಕು, ಯಾಕೆಂದ್ರೆ ಕಾಂಗ್ರೆಸ್ ಅವರಿಂದಾಗಿ ಗಟ್ಟಿ ಆಗುತ್ತೆ, ಅವರು ಅಹಿಂದಾದ ಮಾಸ್ ಲೀಡರ್. ಇವೆಲ್ಲ ಇರುವಾಗ ಅವರನ್ನ ಅಧಿಕಾರದಿಂದ ಕೆಳಗಿಳಿಸುವುದಾದರೆ, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವುದಾದರೆ ಕಾಂಗ್ರೆಸ್ಗೆ ಅದರಿಂದ ಖಂಡಿತ ಅಪಾಯ ಇದೆ. ಅವಕಾಶ ವಂಚಿತರು ಎಂದು ಹೇಳುವುದಕ್ಕಿಂತ ಇತರರೆಲ್ಲ ಮುಖ್ಯಮಂತ್ರಿ ಆಗಲಿಕ್ಕೆ ಯಾಕೆ ಹೊರಟಿದ್ದಾರೆ ಎಂಬುದು ಇಲ್ಲಿ ಮುಖ್ಯ ಪ್ರಶ್ನೆಯಾಗಿ ಉಳಿದಿದೆ. 136 ಸೀಟುಗಳನ್ನು ಕಳೆದ 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಈ ರಾಜ್ಯದ ಮತದಾರರು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ? ಉತ್ತಮ ಆಡಳಿತ ಕೊಡಿ ಎಂದು. ಎಲ್ಲರೂ ಮುಖ್ಯಮಂತ್ರಿ ಆಗಿದ್ದ ಯಾರು ಕೊಟ್ಟದಲ್ಲ, ಇದು ನೆನಪಿರಬೇಕು. ಅದೇ ರೀತಿ ಓಟು ಕಳ್ಳತನದಿಂದ ಅಧಿಕಾರ ಪಡೆಯುವ ಕುತಂತ್ರ ಆಗ್ತಾ ಇದೆ ಎಂದು ರಾಹುಲ್ ಗಾಂಧಿಯವರು ಹೋರಾಟಕ್ಕಿಳಿದಿರುವಾಗ ರಾಜಣ್ಣನಂತವರು ಬಾಲ ಅಲ್ಲಾಡಿಸುವುದು ಯಾಕೆ? ಇವೆಲ್ಲವೂ ಸರಿಯಲ್ಲ. ಕಾಂಗ್ರೆಸ್ನೊಳಗೆ ಇದನ್ನು ಸಹಿಸುವಂತಹ ಒಂದು ಸ್ಥಿತಿಗತಿ ಇರಬಾರದು.
ರಾಜಣ್ಣ ಅವರ ಸಚಿವ ಸ್ಥಾನದ ವಜಾ ಅದು ಸಂಭ್ರಮಿಸುವ ವಿಚಾರ ಅಲ್ಲದಿದ್ದರೂ ಕೂಡ ಅವರು ಮಾಡಿದ್ದು ಹೈಕಮಾಂಡ್ ವಿರುದ್ಧ ಅಪಾದನೆಯಾಗಿದೆ. ಅಥವಾ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಇವೆಲ್ಲ ನಡೆದಿದೆ ಎಂದು ಹೇಳುವುದೆಂದರೆ ಕಾಂಗ್ರೆಸ್ಗೆ ಅಪಮಾನವಾಗಿದೆ. ಅದು ಎಲ್ರಿಗೂ ಅರ್ಥವಾಗುವ ವಿಚಾರ. ವೀಕ್ಷಕರೇ, ಕಾಂಗ್ರೆಸ್ ಉಳಿತಾ ಹೋಗುತ್ತಾ, ಆದರೆ ಕಾಂಗ್ರೆಸ್ ಕೊಟ್ಟಂತ ಒಳ್ಳೆ ಆಡಳಿತ, ಸಿದ್ದರಾಮಯ್ಯ ಸರ್ಕಾರದಿಂದ ಸಿಕ್ಕಂತ 5 ಗ್ಯಾರಂಟಿಗಳು, ಮಹಿಳೆಯರಿಗೆ ಕೊಟ್ಟಿರುವಂತ 2000 ರೂಪಾಯಿ ಇತ್ಯಾದಿಗಳೆಲ್ಲ ಜನಾಭಿವೃದ್ಧಿ ಅದ್ದಾಗಿದೆ. ಹಾಗಾಗಿ ಜನೋಪಕಾರಿಯಾದ ಈ ಕೆಲಸವನ್ನ ಮಾಡಿದ ಈ ಕಾಂಗ್ರೆಸ್ ಸರ್ಕಾರವನ್ನ ಉಳಿಸುವುದಕ್ಕೆ ನೋಡದೆ ಕಾಂಗ್ರೆಸ್ಸಿಗರೇ ಕೆಳಗೆ ಹಾಕಲು ನೋಡುತ್ತಿರುವುದು ಅಕ್ಷಮ್ಯವಾದುದು. ಈ ನಾಡಿನ ಜನರು ಖಂಡಿತ ಕ್ಷಮಿಸುವುದಿಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯವೇನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಲೈಕ್ ಕೊಡಿ. ನಾನು ಅರ್ಫಾ ಮುಂಚಿ. ಜೈ ಹಿಂದ್.